ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮನೇಲಿ ವರಮಹಾಲಕ್ಷ್ಮಿ ವ್ರತ ನಾವು ಹೇಗೆ ಆಚರಣೆ ಮಾಡಿದ್ವಿ ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಗುರುವಾರ ಶುಕ್ರವಾರ ಯಾವ ರೀತಿ ನಾವು ದೇವರಿಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡಿದೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೆಲ್ಲ ನಿಮ್ಮನೇಲಿ ಹೇಗೆ ಹಬ್ಬ ಆಚರಿಸಿದ್ರಿ, ಚೆನ್ನಾಗಿತ್ತಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮನೇಲಿ ಯಾವ ರೀತಿ ಆಚರಣೆ ಮಾಡಿದ್ರಿ ಅಂತ. ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ನಾನು ಮ ಏನು ಇದು ಮೇಲ್ಗಡೆದೆಲ್ಲ ಮನೆ ಒರೆಸ್ಕೊಂಡೆ, ಅಂದರೆ ಅಮ್ಮ ಒರೆಸ್ಕೊಟ್ರು ನೆಲ. ನಾನು ಏನಾದರೂ ತರೋದು ಬರೋದು ಹೊರಗಡೆ ಏನಾದರೂ ತರೋದು ಇತ್ತು ಅಂತಂದರೆ ಹೋಗ್ತಾಯಿದ್ದೆ. ಹಾಗೆ ವಿಡಿಯೋ ಸ್ವಲ್ಪ ಅಪ್ಲೋಡ್ ಮಾಡೋದಿತ್ತು ಅವತ್ತು, ಒಂದು ತ್ರೀ ಅವರ್ಸು ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಉಳಿದಂಥ ಕೆಲಸಗಳು ನಾನು ಮಾಡಿಕೊಂಡೆ. ಇನ್ನು ಹೊರಗಡೆ ಏನಾದರೂ ತರೋದಿತ್ತು ಅಂದರೆ ತೊಗೊಂಡು ಬರೋದು, ಮತ್ತು ತಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು, ಮತ್ತು ಆ ದೇವ್ರ ಸಾಮಾನೆಲ್ಲ ಇನ್ನೂ ಒಳಗಡೆ ಇಟ್ಟಿರ್ತೀವಲ್ಲ, ಆ ಬೆಳ್ಳಿ ಸಾಮಾನುಗಳೆಲ್ಲ ತೊಳ್ಕೊಳ್ಳೋದು, ಈ ರೀತಿಯಾಗಿ ಇತ್ತು. ನಾನು ತೊಳೆಯೋದಕ್ಕೆ ಅಂತೇಳಿ ಅಲ್ಲಿ ಇಟ್ಟಿದ್ದೆ. ನಮ್ಮಮ್ಮ ನೋಡಿಬಿಟ್ಟು ನಾನೇನಾದರೂ ಹೊರಗಡೆ ತರೋದು ಬರೋದು ಮಾಡ್ತಾಯಿದ್ನಲ್ಲ, ಅವರು ಎಲ್ಲ ಉಜ್ಕೊಟ್ರು. ಎಷ್ಟು ಚೆನ್ನಾಗಿ ಉಜ್ಕೊಟ್ಟಿದ್ರು ಗೊತ್ತಾ ಬೆಳ್ಳಿ ಸಾಮಾನು. ಅವರು ಯಾವ ರೀತಿ ಕೈಯಲ್ಲೇ ಯಾವುದೇ ರೀತಿ ಅಂದರೆ ಬ್ರಷ್ಷು ಏನೂ ಯೂಸ್ ಮಾಡಿಲ್ಲ, ಬರೀ ಕೈನಲ್ಲೇ ಎಷ್ಟು ಚೆನ್ನಾಗಿ ಯಾವುದೇ ಲಿಕ್ವಿಡ್ ಇಲ್ಲದೆ ಟೂತ್ ಪೌಡರಲ್ಲಿ ಅದೆಷ್ಟು ಚೆನ್ನಾಗಿ ಉಜ್ಕೊಟ್ಟಿದ್ರು ಗೊತ್ತಾ. ನಾನು ಯಾವಾಗಾದರೂ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಮ್ಮಮ್ಮ ಟೂತ್ ಪೌಡ್ರಲ್ಲಿ ಎಷ್ಟು ಚೆನ್ನಾಗಿ ಉಜ್ಕೊಟ್ಟಿದ್ರು ಅಂತ. ತುಂಬಾ ಚೆನ್ನಾಗಿ ಉಜ್ಜಿದ್ರು. ನಾನು ಅವರು ಉಜ್ಜಿಕೊಟ್ರು, ನಾನು ಎಲ್ಲ ತೊಳೆದು ಬಟ್ಟೆನೆಲ್ಲ ಒರೆಸಿಟ್ಟೆ. ಅದೆಲ್ಲ ವೀಡಿಯೋ ಮಾಡೋಕ್ಕೋಗಿಲ್ಲ. ಎಲ್ಲರ ಮನೇಲೂ ಇವಾಗ ಹಬ್ಬ ಅಂತಂದರೆ ಅದನ್ನೆಲ್ಲ ಮಾಡೇ ಮಾಡ್ತೀರಲ್ವ, ಹಾಗಾಗಿ ನಾನು ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೋಗಲಿಲ್ಲ. ಸೊ ಟ್ರೈಪಾಡ್ಗೆ ಹಾಕಿಟ್ವಿ ಅಂತಂದರೆ ವೀಡಿಯೋ ರನ್ ಆಗ್ತಾನೇ ಇರುತ್ತೆ, ಆಮೇಲೆ ಎಡಿಟಿಂಗು ಕಷ್ಟ ಆಗುತ್ತೆ, ಮತ್ತು ಸ್ಟೋರೇಜ್ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಅವೆಲ್ಲ ಏನೂ ಮಾಡೋಕ್ಕೋಗಿಲ್ಲ. ಯಾವಾಗಲೂ ತೋರಿಸ್ತಾನೆ ಇರ್ತೀವಲ್ಲ ದೇವ್ರ ಸಾಮಾನು ಬೆಳಗೋದು ಅದು ಇದು ಅಂತ ಅಂದ್ಬಿಟ್ಟು, ಹಾಗಾಗಿ ಈ ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಹಾಗೆ ನಾನು ಸೀರೆ ಯಾವ ರೀತಿ ದೇವ್ರಿಗೆ ಉಡಿಸ್ತೀನಿ ಅನ್ನೋದು ಕೂಡ ಇವಾಗ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಸೀರೆನ ಮಧ್ಯಕ್ಕೆ ಮಡ್ಚ್ಕೊಂಡ್ಬಿಟ್ಟು, ಅಂದರೆ ನಾವು ಸಿಕ್ಸ್ಕೊಳ್ತೀವಲ್ಲ ಅಲ್ಲಿಂದ ಹಿಡಿದು ಪಲ್ಲುವರೆಗೂ ಒಂದೇ ರೀತಿಯಾಗಿ ನೀಟಾಗಿ ಮಧ್ಯಕ್ಕೆ ಮಡ್ಚ್ಕೊಂಡು, ಅದಾದಮೇಲೆ ಚಾಪೆ ಮೇಲೆ ಹಾಕ್ಕೊಂಡು ನಾನು ನೆರಿಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಅಮ್ಮ ಆ ಥರ ಮಾಡಬೇಡ, ನಾವು ಯಾವ ರೀತಿ ಉಟ್ಕೊತೀವಿ ಅದೇ ರೀತಿಯಾಗಿ ನೆರಿಗೆನ ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ನೆರಿಗೆನ ಮಾಡಿಕೊಂಡೆ. ಸ್ವಲ್ಪ ನೆರಿಗೆ ಹಿಡಿಯುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಕೈನಲ್ಲಿ ಹಿಡ್ಕೊಳ್ಳೋದು. ಅದೇ ನಾವು ಚಾಪೆ ಮೇಲೆ ಹಾಕ್ಕೊಂಡು ಮಡ್ಚ್ಕೊತ ಹೋದರೆ ಈಸಿ ಆಗುತ್ತೆ. ಆದರೆ ನಮ್ಮಮ್ಮ ಆ ಥರ ಮಾಡಬೇಡ ಅಂತಂದರು. ಸರಿ ಅಂತ ನಾನು ಕೈನಲ್ಲೇ ಮಾಡಿದೆ. ಈ ಸ್ಯಾರಿ ಅಂತೂ ಎಷ್ಟು ಚೆನ್ನಾಗಿ ಕೂರ್ತಿತ್ತು ಗೊತ್ತಾ ಫ್ರಿಲ್ಸು. ಈ ಕೈಯಲ್ಲಿ ಈ ಥರ ಸುಮ್ಮನೆ ಇವಾಗ ಮಾಡ್ತಾಯಿದ್ದೀನಲ್ಲ, ಜಸ್ಟ್ ಈ ಥರ ಮಡ್ಚಿದ್ರೆ ಸಾಕು, ನೀಟಾಗಿ ಕೂರ್ತಾಯಿತ್ತು. ಒಂಥರ ಸಾಫ್ಟ್ ಸಿಲ್ಕ್ ಸೀರೆ ಎಷ್ಟು ಸಾಫ್ಟಾಗಿ ಇರ್ತದೋ ಅದೇ ರೀತಿಯಾಗಿ ಏನೋ ಐರನ್ ಮಾಡಿದ್ವೇನೋ ಅನ್ನೋ ಥರ ಕೂರ್ತಾಯಿತ್ತು. ಕೈನಲ್ಲೇ ಫೋಲ್ಡಿಂಗ್ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿದೆ. ನಮ್ಮಮ್ಮ ಅಂತೂ ಅದೆಷ್ಟು ದೃಷ್ಟಿ ಬಿಟ್ಟಿದ್ದಾರೋ ಆ ಸ್ಯಾರಿ ಮೇಲೆ ಗೊತ್ತಿಲ್ಲ. ನಾನು ತೊಗೊಳ್ಬೇಕಾದ್ರೆ ಅವ್ರಿಗೆ ಒಂದು ಫೋಟೋ ಹಾಕಿದ್ದೆ, ಈ ಥರ ತೊಗೊಂಡೆ ಅಂತ ಅಂದ್ಬಿಟ್ಟು. ಆವಾಗ ಇದೇನು ಒಂದು ಸ್ವಲ್ಪ ಚೆನ್ನಾಗಿದ್ದಂಗಿಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಇವಾಗ ಬಂದು ನೈಟ್ ನಾನು ಸ್ಯಾರಿ ಉಡಿಸ್ತಾ ಇದ್ನಲ್ಲ, ಆಗಲೇ ಒಂದು ಹನ್ನೊಂದು ಗಂಟೆ ಏನೋ ಆಗಿತ್ತು. ನನ್ನ ಜೊತೆ ಇವರು ಕೂಡ ಕೂತಿದ್ರು, ಒಂದು ಹನ್ನೊಂದು ಹನ್ನೆರಡುವರೆವರೆಗೂ ಕೂತಿದ್ರು. ನಾನಿವಾಗ ಸೀರೆ ಉಡಿಸ್ತಿರೋದು ನೈಟ್ ಹನ್ನೆರಡು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು. ಸರಿ, ಲೇ ಇನ್ನೂ ಲೇಟ್ ಆಗುತ್ತೆ, ಹೋಗಿ ಮಲ್ಕೊಮ್ಮ ಅಂತ ಹೇಳಿದೆ. ಇನ್ನು ನಂದೆಲ್ಲ ಸ್ವಲ್ಪ ಇದೆಲ್ಲ ರೆಡಿ ಮಾಡೋದಿದೆ, ನೀನು ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದೆ. ಅವ್ರು ಹೋಗಿ ಮಲ್ಕೊಂಡ್ರು. ನಾನಿವಾಗ ನೋಡ್ತಾ ಇರ್ಬೋದು, ನಮ್ಮಮ್ಮ ಒಂದು ಸ್ವಲ್ಪ ಐಡಿಯಾಸ್ ಎಲ್ಲ ಕೊಡ್ತಾಯಿದ್ರು, ಈ ಥರ ಮಾಡು ಈ ಥರ ಮಾಡು ಅಂತ ಅಂದ್ಬಿಟ್ಟು. ಸೊ ನೀ ಇಲ್ಲಿ ನಾನು ಒಂದು ಬಾಕ್ಸ್ ತೊಗೊಂಡಿದ್ದೀನಿ, ಸ್ಟೀಲ್ ಬಾಕ್ಸು. ಅಂದರೆ ಏನಾದರೂ ಸ್ಟೋರ್ ಮಾಡ್ಕೊಳ್ತೀವಲ್ಲ ಆ ಬಾಕ್ಸ್ನ ತೊಗೊಂಡಿದ್ದೀನಿ. ಆ ಬಾಕ್ಸ್ಗೆ ಅಕ್ಕಿ ಹಾಕ್ಬಿಟ್ಟು ಇವಾಗ ಸೀರೆ ನೆರಿಗೆ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಕ್ಲಿಪ್ಸ್ ಎಲ್ಲ ಹಾಕ್ಕೊಂಡಿದ್ದೆ, ಬಟ್ಟೆ ಕ್ಲಿಪ್ಸು. ಅದನ್ನು ತೊಗೊಂಡೋಗ್ಬಿಟ್ಟು ನಾನು ಆ ಬಾಕ್ಸ್ ಒಳಗಡೆ ಹಾಕಿದ್ದೀನಿ. ಅಂದರೆ ನೆರಿಗೆ ಮಾಡ್ಕೊಂಡಿದ್ವಲ್ಲ ಅದನ್ನ ತೊಗೊಂಡು ಬಾಕ್ಸ್ ಒಳಗಡೆ ಹಾಕಿದ್ದೀನಿ. ಅದರಲ್ಲಿ ಒಂದು ಅರ್ಧ ಅಕ್ಕಿ ಹಾಕಿದ್ದೆ ಅಷ್ಟೇ. ಆಮೇಲೆ ಈ ಈ ನೆರಿಗೆನೆಲ್ಲ ಹಾಕಿದ್ದಾದಮೇಲೆ ನೆಕ್ಸ್ಟು ನಾನು ಇಲ್ಲಿ ಇದು ಕಳಶ, ಕಳಶದಲ್ಲಿ ನೀರನ್ನ ಕೂಡ ಹಾಕಿ ಒಂದೇ ಸಲ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟು ಅದಕ್ಕೆ ಒಂದು ಫ್ಲೂಟು ಬರುತ್ತಲ್ವ, ಕೋಲೇನಾದ್ರು ಕಟ್ಕೊಬೇಕಲ್ವ. ನಮ್ಮನೇಲಿ ಫ್ಲೂಟ್ ಇತ್ತು. ನನ್ನ ಮಗನಿಗೆ ಸ್ವಲ್ಪ ಕೃಷ್ಣಂದು ರಿಲೇಟೆಡ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಹೊರಗಡೆ ಏನಾದರೂ ತೊಗೊಳಕ್ಕೆ ಅಂದರೆ ದೇವಸ್ಥಾನಗಳಿಗೆಲ್ಲ ಹೋದಾಗ ಏನಾದ್ರು ತಗೋ ಅಂತಂದರೆ ಫ್ಲೂಟು ಈ ಥರ ಎಲ್ಲ ತೊಗೊತಿದ್ದ. ಆ ಫ್ಲೂಟ್ನೇ ನಾನು ಪ್ರತಿ ವರ್ಷವೂ ಕಟ್ಟಿ ಆಮೇಲೆ ಈಗ ಸ್ಯಾರಿ ಸೆರಗು ಕೂಡ ಪಿನ್ ಮಾಡಿಕೊಂಡು ನಾನು ತೊಗೊಂಬಂದು ಇವಾಗ ದೇವ್ರ ಮನೇಲಿಟ್ಟು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ಮತ್ತೆ ಕಳಶಕ್ಕೆ ಏನೇನು ಹಾಕಬೇಕೋ ಅದನ್ನೆಲ್ಲ ಹಾಕ್ಬಿಟ್ಟು ಮತ್ತು ತೆಂಗಿನಕಾಯಿ ಇಟ್ಟು ಅಮ್ಮನವ್ರ ಮುಖವಾಡ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಹಬ್ಬನ ವ್ರತನ ಶುರು ಮಾಡೋವಂಥದ್ದು. ಸೊ ಇವಾಗ ನೈಟ್ ಆಗಲೇ ಒಂದು ಗಂಟೆ ಒಂದೂವರೆನೋ ಆಗ್ತಾಯಿತ್ತು. ಇನ್ನು ಇವಾಗ ಜ್ಯುವೆಲರಿ ಕೂಡ ಹಾಕೋಣ ಅಂತ ಇಲ್ಲಿ ನಾನು ದೇವ್ರ ಮನೆಗೆ ತಂದಮೇಲೆ ಮತ್ತೆ ಸೆಟ್ ಮಾಡ್ತಾಯಿದ್ದೀನಿ. ಆ ಫ್ರಿಲ್ಸ್ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹೋಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಪೀಠ ಇಟ್ಟಿದ್ದೀನಿ ಫಸ್ಟು. ಪೀಠದ ಕೆಳಗೆ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ. ರಂಗೋಲಿ ಮೇಲೆ ಇದು ಬಾಳೆ ಎಲೆ ಮೇಲೆ ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲೆ ಈ ಸ್ಟೀಲ್ ಬಾಕ್ಸ್ ಇಟ್ಟಿದ್ದೀನಿ. ಸ್ವಲ್ಪ ಜಾರ್ತಾ ಇತ್ತು, ಆಮೇಲೆ ಹಂಗೆ ಸೆಟ್ ಮಾಡಿಕೊಂಡೆ ಹಿಂದ್ಗಡೆ ಫೋಟೋ ಹಿಂದ್ಗಡೆ ತಳ್ಕೊಂಡು. ಫೋಟೋನೂ ಅಷ್ಟೇ ಹೆಂಗೆ ಹೈಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ಒಂದು ಯಾವುದೋ ಒಂದು ಕಾ ಇದು ಬಿಸ್ಕೆಟ್ದು ಕಾರ್ಡ್ಬೋರ್ಡ್ ಶೀಟ್ದು ಬಾಕ್ಸ್ ಇತ್ತು, ಅದನ್ನ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಹಸಿರು ಬಟ್ಟೆ ಹಾಕ್ಬಿಟ್ಟು ಆಮೇಲೆ ನಾನು ದೇವ್ರ ಫೋಟೋ ಇಟ್ಟಿದ್ದೀನಿ, ಸ್ವಲ್ಪ ಹೈಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಅದ್ರ ಮುಂದೆಗಡೆ ಅಮ್ಮನವ್ರನ್ನ ಕೂರ್ಸೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಸೀರೆ ಎಲ್ಲ ರೆಡಿ ಮಾಡಿದೆ. ನೆಕ್ಸ್ಟು ಆ ಅಮ್ಮನವ್ರ ಮುಖವಾಡಕ್ಕೆ ಅದು ಐಲೈನರು ಮತ್ತು ಲಿಪ್ಸ್ಟಿಕ್ಕು ಅದನ್ನೆಲ್ಲ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಕಣ್ಣಿಗೆಲ್ಲ ಮಾಡಿಕೊಂಡು ಅದಾದಮೇಲೆ ಐಬ್ರೋ ಎಲ್ಲ ಮಾಡಿ ಲಿಪ್ಸ್ಟಿಕ್ಕೆಲ್ಲ ಇಟ್ಟು ನೆಕ್ಸ್ಟ್ ಅದು ಆರೋದಕ್ಕೆ ಇಟ್ಬಿಟ್ಟು ನಾನು ಹೋಗಿ ದೇವ್ರಿಗೆ ಇದು ಒಡವೆ ಎಲ್ಲ ಹಾಕ್ತಾಯಿದ್ದೀನಿ. ದೇವ್ರದ್ದೇ ಅಂತ ಸಪ್ರೇಟಾಗಿ ಇಟ್ಕೊಂಬಿಟ್ಟಿದ್ದೀನಿ ನಾನು. ನಮ್ಮ ಒಡವೆ ಎಲ್ಲ ಯಾ ಎಲ್ಲೋ ಒಂದೊಂದು ಹಾಕ್ತೀನಿ ಅಷ್ಟೇ. ಇನ್ನು ಉಳಿದಂತೆ ನಾನು ಹೊರ್ಗಡೆ ಏನು ತೊಗೊಂಡಿದ್ನಲ್ಲ ದೇವ್ರಿಗೆ ಅಂತ ಜ್ಯುವೆಲರಿ, ಅದನ್ನೇ ಹಾಕ್ತೀನಿ. ಆಗಲೇ ಒಂದು ಎರಡು ಗಂಟೆ ಎರಡೂವರೆ ಆಗಿತ್ತು ನೈಟು. ಆವಾಗ ದೇವ್ರಿಗೆ ದೇವ್ರನ್ನೆಲ್ಲ ರೆಡಿ ಮಾಡಿಟ್ಟು ಇನ್ನು ಜ್ಯುವೆಲರಿ ಹಾಕೋದಿತ್ತು. ಮೊದಲಿಗೆ ನಾನು ದ ದೇವ್ರದ್ದು ಮುಖವಾಡಕ್ಕೆ ಅಲಂಕಾರ ಮಾಡೋಣ ಅಂತೇಳಿ ಇಲ್ಲಿ ಐಲೈನರು ಮತ್ತು ಲಿಪ್ಸ್ಟಿಕ್ ಎಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಸಲ ನಾನು ಇದು ಲಿಪ್ಸ್ಟಿಕ್ ಖಾಲಿ ಆಗಿತ್ತು, ಡ್ರೈ ಆಗಿತ್ತು, ಎಲ್ಲನೂ ಹೊಸದನ್ನೇ ತೊಗೊಂಬಂದು ಇವಾಗ ಆ ದೇವ್ರ ಮುಖವಾಡಕ್ಕೆ ಅಲಂಕಾರ ಮಾಡ್ತಾಯಿದ್ದೀನಿ. ಅವತ್ತು ಇಡೀ ನೈಟು ಗುರುವಾರ ಬರೀ ಒಂದು ಅರ್ಧ ಗಂಟೆ ಅಷ್ಟೇ ಮಲಗಿರೋದು. ಅಮ್ಮನೂ ನನ್ನ ಜೊತೆಗೆ ಒಂದು ಹನ್ನೆರಡೂವರೆವರೆಗೂ ಎದ್ದಿದ್ದರು. ಆಮೇಲೆ ಹೋಗಿ ಮಲ್ಕೊಳ್ಳಮ್ಮ ನೀನು, ಅವ್ರಿಗೆ ತುಂಬ ನಿದ್ದೆ ಕಟ್ಟಿದರೆ ತಲೆನೋವು ಬರೋದು, ಮತ್ತು ತಲೆಯಲ್ಲಿರೋಂಥ ನರ ಎಲ್ಲ ನೋವು ಬರೋದು, ಆ ಥರ ಆಗುತ್ತಂತೆ. ಅದಕ್ಕೆ ನೀವು ಹೋಗಿ ರೆಸ್ಟ್ ಮಾಡಿ, ನಾನು ವರ್ಷ ವರ್ಷ ಮಾಡ್ಕೊತಿರ್ತೀನಲ್ಲ ಅದೇ ರೀತಿ ಮಾಡ್ಕೊತೀನಿ ಹೋಗಿ ಅಂತ ಹೇಳಿದೆ. ಹಾಗೆ ನಾನು ಮುಖವಾಡಕ್ಕೆ ಅಲಂಕಾರ ಮಾಡ್ಕೊತಾ ಇದ್ನಲ್ಲ ಹಾಗೆ ಟೈಪಾಡ್ ಇಟ್ಕೊಂಡು ಮಾಡ್ಕೊತಾಯಿದ್ದೆ. ಅಮ್ಮಂಗೆ ಕೊಟ್ಟಿದ್ದರೆ ವೀಡಿಯೋ ಮಾಡೋರು, ಆದರೆ ಅವ್ರು ನಿದ್ದೆ ಮಾಡೋಕ್ಕೆ ಅಂತ ಹೋಗಿದ್ರು. ಹಾಗಾಗಿ ನಾನೇ ಒಬ್ಬಳೇ ಕೂತ್ಕೊಂಡು ಒಂದು ರಾತ್ರಿ ಎರಡೂವರೆನಲ್ಲಿ ದೇವ್ರ ಮುಖವಾಡಕ್ಕೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮನೆಯಲ್ಲಿ ಅವತ್ತು ಕೆಲಸಗಳೇ ಮುಗಿಯೋದಿಲ್ಲ. ಇದೆಲ್ಲ ಬೆಳಗ್ಗೆ ಹೊತ್ತು ಮಾಡಿಕೊಂಡ್ರೆ ಚೆನ್ನಾಗಿರುತ್ತಂತ ಅನಿಸುತ್ತೆ, ಆದರೆ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ನನಗೆ ವೀಡಿಯೋ ಅಪ್ಲೋಡ್ ಮಾಡೋದಿತ್ತು ಒಂದು, ಹಾಗಾಗಿ ಅದು ಮಧ್ಯಾಹ್ನದವರೆಗೂ ಹಿಡಿಸ್ತು. ನಾವು ವೀಡಿಯೋಗೆ ಅಪ್ಲೋಡ್ ಮಾಡಬೇಕಂತಂದರೆ ವಾಯ್ಸ್ ಓವರ್ಗೆ ಒಂದು ಟೂ ಅವರ್ಸು ಮತ್ತು ಎಡಿಟಿಂಗು ಇದೆಲ್ಲ ಇರೋದ್ರಿಂದ ಒಂದು three three and half hours ಆಗೋಗುತ್ತೆ. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮಾಡಿಕೊಂಡೆ ಗುರುವಾರ. ಅಂದರೆ ಎಲ್ಲ ಅವತ್ತೇ ಗುರುವಾರನೇ ಸ್ವಲ್ಪ ಪಾರ್ಲರ್ಗೆ ಹೋಗೋದು, ಮತ್ತು ಮನೇಲಿ ಏನಾದರೂ ಐಟಮ್ ಖಾಲಿಯಾಗಿತ್ತಂದರೆ ಅದನ್ನ ತೊಗೊಂಬರೋದು, ನೆಕ್ಸ್ಟು ಗ್ರಂಥಿ ಅಂಗಡಿಯಲ್ಲಿ ಏನಾದರೂ ಬೇಕಿತ್ತು ಅಂತಂದರೆ ಅಲ್ಲಿಗೆ ಹೋಗೋದು, ಹೀಗೆ ಮನೆ ಕೆಲಸಗಳ ಜೊತೆ ಮಾ ಆಚೆ ಕಡೆಯೂ ಓಡಾಡ್ತಾ ಮಾ ಓಡಾಡ್ಕೊತ ಕೆಲಸ ಮಾಡಿದ್ದು. ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಎಲ್ಪ್ ಮಾಡಿದ್ರು. ಆ್ಯಕ್ಚುಲಿ ಅವತ್ತು ಶುಕ್ರವಾರ ಬೆಳಗ್ಗೆನೂ ಅಷ್ಟೇ, ನೀನು ದೇವ್ರ ಮನೇಲಿ ಎಲ್ಲ ರೆಡಿ ಮಾಡ್ಕೊ, ನಾನು ಮನೆ ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಕೊಡ್ತೀನಿ ಅಂತ ಹೇಳಿದರು. ಆದರೆ ಶುಕ್ರವಾರ ನಮ್ಮಮ್ಮನೂ ಮನೆಗೆ ಹೆಣ್ಮಗಳಲ್ವ, ಹಾಗಾಗಿ ಶುಕ್ರವಾರ ಕಸ ಗುಡಿಸಿ ಮನೆ ಒರೆಸೋದು ಯಾಕೆ ಇವರು ಅಂತ ಅಂದ್ಬಿಟ್ಟು ಮಾಡಿಸ್ಕೊಂಡಿರ್ಲಿಲ್ಲ. ನಾನೇ ಆ ಒಂದು ನಾನು ಮೂರು ಮುಕ್ಕಾಲು ಅಷ್ಟೊತ್ತಿಗೆ ಎದ್ಬಿಟ್ಟು ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆಯಲ್ಲಿ ಎಲ್ಲ ಮನೆ ಒರೆಸ್ಬಿಟ್ಟು ಮತ್ತೆ ಸ್ನಾನ ಮಾಡ್ಕೊಂಬಂದು ನಾನು ಹೂವು ಹೂವಿನೆಲ್ಲ ಮೊದಲಿಗೆ ಮೇನ್ ಡೋರ್ಗೆಲ್ಲ ಹಾಕ್ಕೊಂಡು ಅದಾದಮೇಲೆ ಮತ್ತೆ ಕಸ ಎಲ್ಲ ಉದುರುತ್ತಲ್ವ, ಅದಕ್ಕೋಸ್ಕರ ರಂಗೋಲಿ ಹಾಕಿರಲಿಲ್ಲ. ಅದೆಲ್ಲ ಏನು ಹೂವು ಎಲ್ಲ ಕಟ್ಟಿದ್ದಾದಮೇಲೆ ಮತ್ತೆ ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ, ಗಂಧ ಅರಿಶಿನ ಕುಂಕುಮನ ಇಟ್ಕೊಂಡಿದ್ದು. ಈಗ ಫಸ್ಟು ಮೇನ್ ಡೋರ್ಗೆ ನಾನು ಹೂವನ್ನ ಹಾಕ್ಬಿಡೋಣ ಅಂತೇಳಿ ತೆಗಿತಾ ಇದ್ದೀನಿ ಎಲ್ಲನೂ. ಈ ಕಟ್ಟಿರ್ತೀವಲ್ಲ ಸೇವಂತಿಗೆ ಹೂವು, ಅವನ್ನೇನಾರು ಹಾಕೋಕ್ಕೋದ್ರೆ ಸ್ವಲ್ಪ ಉದುರೋಗ್ಬಿಡುತ್ತೆ ಸೇವಂತಿಗೆ ಹೂವು. ಆದರೆ ಈ ಹೂವಿನ ಹಾರ ಒಂಚೂರು ಉದುರಲಿಲ್ಲ. ಅದಕ್ಕೋಸ್ಕರ ನಾನು ಇದು ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟಿರಲಿಲ್ಲ. ಫಸ್ಟು ಹೂವನ್ನ ಹಾಕ್ಬಿಟ್ಟು ಆಮೇಲೆ ಹೊಸ್ಲಿಗೆ ಅರಿಶಿನ ಕುಂಕುಮ ಇಡೋಣ ಅಂತ ಅಂದ್ಕೊಂಡು ಸೊ ಈ ಥರ ಮಾಡಿದೆ. ಈಗ ನೋಡಿ ಇವಾಗ ಹಾರ ತಗೊಂಡು ಹೋಗ್ತಾ ಇದ್ದೀನಿ ಮೇನ್ ಡೋರ್ಗೆ ಹಾಕೋಣ ಅಂತ ಅಂದ್ಬಿಟ್ಟು. ಎಷ್ಟು ಭಾರ ಇತ್ತು ಒಬ್ಬರಿಗೆ ಮೇನ್ ಅದನ್ನು ಹಾಕ್ತೀವಿ ಡೋರ್ಗೆ ಅಂತಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಂಗೆ ಟ್ರೈ ಮಾಡಿ ನಾನು ಲ್ಯಾಡರ್ನ ಹಾಕ್ಕೊಂಡು ಆ ಕಡೆಯೂ ಕಟ್ಬಿಟ್ಟು ಈ ಕಡೆಯೂ ಕಟ್ಬಿಟ್ಟು ಮತ್ತೆ ಮಾವಿನ ಸೊಪ್ಪನ್ನ ಇಟ್ಟೆ. ಆಗಲೇ ಐದು ಗಂಟೆ ಆಗಿತ್ತು. ಇನ್ನೂ ನಾನು ಕೆಳಗಡೆ ಗೇಟ್ಗೆ ಕಸ ಗುಡಿಸಿರ್ಲಿಲ್ಲ, ರಂಗೋಲಿ ಹಾಕಿರಲಿಲ್ಲ. ಆಮೇಲೆ ಮತ್ತೆ ಇದೆಲ್ಲ ಮಾಡಿಬಿಟ್ಟು ಹೋಗಿ ಮಾಡೋಣ ಅಂತ ಇದನ್ನ ಹೂವನ್ನ ಹಾಕ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮಮ್ಮ ಎದ್ದು ಎದ್ದು ಬಂದರು. ಆಗಲೇ ನಾನು ಮನೆ ಒರೆಸ್ಬಿಟ್ಟಿದ್ಯಾ, ನಾನು ಒರೆಸ್ಕೊಡ್ತೀನಿ ಅಂತ ಹೇಳಿದ್ರು, ಒರೆಸ್ ಒರೆಸ್ಕೊಂಬಿಟ್ಟಿದ್ಯಾ ಅಂತ ಹೇಳಿದ್ರು. ಹ್ಞೂ ಒರೆಸ್ಬಿಟ್ಟೆ, ಒಂದು ಅರ್ಧ ಗಂಟೆ ಅಷ್ಟೇ ಮಲಗಿದ್ದು. ಅವರೇ ಹೇಳ್ತಾಯಿದ್ರು, ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ನೀನು ಅಂತ ಅಂದರು. ಇಲ್ಲ ಮಲಗಲಿಲ್ಲಮ್ಮ, ಒಂದು ಅರ್ಧ ಗಂಟೆ ಅಷ್ಟೇ ಮಲಗಿದ್ದು ಅಂತ ಹೇಳಿದೆ. ಸರಿ ನಾನು ಕೆಳಗಡೆ ಹೋಗಿ ಗೇಟ್ಗೆ ಕಸ ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕಿ ಬರ್ತೀನಿ ಅಂತ ಹೇಳಿದ್ರು. ನಾನೇ ಮಾಡ್ಕೊತೀನಿ ಬಿಡಿ ಅಂತ ಅಂದ್ರೂ ಇಲ್ಲ, ಸ ಕಷ್ಟ ಆಗುತ್ತೆ ಬೇಡ, ನಾನು ಮಾಡ್ಕೊಡ್ತೀನಿ ಸುಮ್ಮನೆ ಇರು ಅಂತ ಅಂದ್ಬಿಟ್ಟು ಅವ್ರು ಹೋಗಿ ಕೆಳಗಡೆ ಹೋಗಿ ಗೇಟ್ಗೆ ಕಸ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿ ಹಾಕಿ ಬಂದರು.
ನಾನು ಈ ಹೂವಿನಾರ ಹಾಕೋದಕ್ಕೆ ಅದೆಷ್ಟು ಕಷ್ಟಪಡ್ತಾ ಇದ್ದೆ ಅಂದರೆ ಅಷ್ಟು ಕಷ್ಟಪಡ್ತಿದ್ದೆ. ತುಂಬಾ ವೆಯ್ಟ್ ಇದೆ, ಒಂದು ಕಡೆ ಬಿಟ್ಟು ಅಂತಂದರೆ ಹೂವೇನೋ ಬಿದ್ದೋಗ್ಬಿಡುತ್ತೇನೋ ಅಂತ ಅಂದ್ಕೊಂಡು ಈ ಕಡೆ ಆ ದಾರನ ಸುತ್ತಿಸ್ಕೊಂಡು ಅದಾದಮೇಲೆ ಈ ಕಡೆ ಕೂಡ ಆ ದಾರನ ಕಟ್ಕೊಂಡು ಆಮೇಲೆ ಮಾವಿನ ಸೊಪ್ಪನ್ನ ಇಟ್ಟೆ. ನೆಕ್ಸ್ಟು ಹಾಗೆ ನಾನು ರಾತ್ರಿ ದೇವ್ರಿಗೆ ಗಂಧ ಅರಿಶಿನ ಕುಂಕುಮ ಇಟ್ಟಿದ್ದೆ. ಆಮೇಲೆ ಇಲ್ಲಿ ಗಣಪನಿಗೆ ಇಟ್ಟಿರಲಿಲ್ಲ, ದೃಷ್ಟಿ ಗಣಪನಿಗೆ. ಸೊ ಅಲ್ಲಿಗೂ ಇಟ್ಟು ಇವಾಗ ಲ್ಯಾಡರ್ನ ತಗೊಂಡೋಗಿ ಒಳಗಡೆ ಇಡ್ತಾಯಿದ್ದೀನಿ. ಈಗ ಹೂವೆಲ್ಲ ಹಾಕಿದೆ, ಹೂವೇನು ಉದುರಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅರಿಶಿನ ಮೊಸರು ಮತ್ತು ಮಿಕ್ಸ್ ಮಾಡಿಕೊಂಡು ಇವಾಗ ಹೊಸ್ಲಿಗೆ ಹಚ್ತಾಯಿದ್ದೀನಿ. ಅದಾದಮೇಲೆ ಅರಿಶಿನ ಕುಂಕುಮ ಇಡ್ತೀನಿ. ಇವತ್ತು ವರಮಹಾಲಕ್ಷ್ಮಿ ವ್ರತ ಆಗಿರೋದ್ರಿಂದ ಆದಷ್ಟು ಸ್ವಲ್ಪ ಅರಿಶಿನ ಜಾಸ್ತಿ ಹಚ್ಚಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಚೆನ್ನಾಗಿ ನೀಟಾಗಿ ಇಡ್ತಾಯಿದ್ದೀನಿ. ಸೊ ಆಮೇಲೆ ರಂಗೋಲಿ ಕೂಡ ಹಾಕಿದ್ದೀನಿ. ಯಾವ ರಂಗೋಲಿ ಹಾಕಿದ್ದೀನಿ ಅಂತ ನೆಕ್ಸ್ಟು ತೋರಿಸ್ತೀನಿ. ಇನ್ನೇನು ಟೈಮ್ ಆಗೋಗ್ಬಿಡ್ತು, ಎಷ್ಟು ಬೇಗ ಮಾಡ್ತೀನಿ ಅಂತಂದರೂ ಕೂಡ ಆರು ಆರೂವರೆ ಆಗೋಗ್ಬಿಡ್ತು. ಹಾಗಾಗಿ ಆ ಫ್ರೂಟ್ಸ್ಗಳು ಕೂಡ ಅಷ್ಟೇನು ಸರಿಯಾಗಿ ಜೋಡಿಸಿರ್ಲಿಲ್ಲ. ಆ ಫ್ರೂಟ್ಸ್ಗಳು ಸಹ ಹೆಂಗೆಂಗೋ ಇಟ್ಬಿಟ್ಟು ಬೇಗ ಸಿಂಹ ಲಗ್ನದಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಆರರಿಂದ ಏಳುವರೆ ಒಳಗಡೆನೇ, ಏಳುವರೆ ಅಲ್ಲ ಎಂಟು ಗಂಟೆವರೆಗೂ ಇತ್ತು. ಆದರೂ ನಾನು ಆರರಿಂದ ಒಂದು ಏಳುವರೆ ಒಳಗಡೆ ಮುಗಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಸುಮ್ಮನೆ ಸೀರೆನ ಜಾಸ್ತಿ ಏನು ನೀಟಾಗಿ ಉಟ್ಕೊಂಡು ಬಂದಿರಲಿಲ್ಲ, ಸುಮ್ಮನೆ ಹಾಗೆ ಸ್ಯಾರಿ ಪಿನ್ ಕೂಡ ಮಾಡ್ಕೊಂಡಿಲ್ಲ. ನೋಡ್ತಾ ಇರ್ಬೋದು, ನಾನು ಬೇರೆ ಸೀರೆ ಉಟ್ಕೊಳ್ಳೋಣ ಅಂತ ಹೋದೆ, ನಮ್ಮಮ್ಮ ಗ್ರೀನ್ ಸ್ಯಾರಿ ಉಟ್ಕೋ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅದ್ರದ್ದು ಬ್ಲೌಸು ಇರಲಿಲ್ಲ, ಬೇರೆ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ನಾನಿವಾಗ ಪೂಜೆನ ಮಾಡ್ತಾಯಿದ್ದೀನಿ. ಈಗ ಒಳಗಡೆ ಪೂಜೆ ಮಾಡ್ಕೊತಾ ಇದ್ದೀನಿ. ಸೊ ಇದು ಬೆಳಗ್ಗೆ ಪೂಜೆ, ಒಂದು ಏಳುವರೆ ಎಂಟು ಗಂಟೆ ಒಳಗಡೆ ನನ್ನ ಪೂಜೆ ಎಲ್ಲ ಕೂಡ ಮುಗೀತು. ನೈವೇದ್ಯಕ್ಕೆ ಅಂತೇಳಿ ನಾನು ಸ್ವೀಟ್ ಪೊಂಗಲ್ ಮಾಡಿದ್ದೆ. ಇನ್ನು ಮಧ್ಯಾಹ್ನದಿಂದ ನಾವು ಅಡುಗೆನ ಇದು ಮಾಡ್ತೀವಲ್ವ, ಒಬ್ಬಟ್ಟು ಮಾಡೇ ಮಾಡ್ತೀವಿ. ಹಾಗಾಗಿ ಒಬ್ಬಟ್ಟು ಇಡೋಣ ಅಂತೇಳಿ ಬರೀ ಫ್ರೂಟ್ಸ್ ಅಷ್ಟೇ ನಾವು ದೇವ್ರ ನೈವೇದ್ಯಕ್ಕೆ ಅಂತ ಇಡೋದು. ಕೆಲವರೆಲ್ಲ ಎಣ್ಣೆ ಪದಾರ್ಥಗಳಂದರೆ ಚಕ್ಲಿ, ಕೋಡ್ಬಳೆ, ಸೊ ಆಮೇಲೆ ಇನ್ನೂ ಏನೇನೋ ರ ಇದು ಲಡ್ಡು ಈ ಥರ ಎಲ್ಲ ಏನೇನೋ ಮಾಡ್ತಾರಲ್ವ. ಆದರೆ ನಾನು ಆಯಿಲ್ ಐಟಮ್ ಯಾವುದೂ ಮಾಡಲ್ಲ. ಯಾಕೆಂದರೆ ಮನೆಯಲ್ಲಿ ತಿನ್ನೋರು ಇರಬೇಕು, ತಿನ್ನಲ್ಲ ಅಂತ ಅಂದಮೇಲೆ ಅವನ್ನೆಲ್ಲ ಮಾಡಿ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲ್ಲ. ಎಣ್ಣೆ ಪದಾರ್ಥಗಳು ಯಾವುದೇ ಚಕ್ಕುಲಿ, ಕೋಡ್ಬಳೆ, ಹಾಗೇ ಈ ಥರದ್ದೆಲ್ಲ ದೇವ್ರಿಗೆ ಏನು ಇಡಬೇಕೋ ಅದನ್ನೆಲ್ಲ ಎಣ್ಣೆ ಪದಾರ್ಥಗಳೇನು ಮಾಡಲ್ಲ. ಬರೀ ಹಣ್ಣು, ಡ್ರೈ ಫ್ರೂಟ್ಸು ಈ ಥರ ಇಡ್ತೀವಿ. ಸೊ ಈಗ ನಾನು ಫಸ್ಟು ತುಳಸಿ ಕಟ್ಟೆಗೆ ಪೂಜೆ ಮಾಡಿಕೊಂಡು, ಆಮೇಲೆ ಹೊಸ್ಲಿಗೆ ಪೂಜೆ ಮಾಡಿಕೊಂಡು, ಆಮೇಲೆ ಒಳಗಡೆ ಬಂದು ನಾನು ದೇವ್ರ ಹತ್ರ ದೀಪ ಸ್ಥಾಪನೆ ಮಾಡಿಕೊಂಡು ಆಮೇಲೆ ದೇವ್ರ ಪೂಜೆ ಮಾಡಿದ್ದು. ಸೊ ನೋಡ್ತಾ ಇರ್ಬೋದು, ಹಣ್ಣು ಅವಾಗೆಲ್ಲ ಆ ಥರ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಪೂಜೆ ಎಲ್ಲ ಆದಮೇಲೆ ಅಮ್ಮ ತಿಂಡಿ ಮಾಡ್ತಾಯಿದ್ರು, ಹಾಗೆ ಒಬ್ಬಟ್ಟಿಗೂ ಕೂಡ ಬೇಳೆ ಬೇಯಿಸ್ಕೊತಾಯಿದ್ರು. ಬರೀ ಏನಿದ್ರು ನಂದು ಪೂಜೆ ಅಷ್ಟೇ ಇತ್ತು. ಸರಿ, ಇನ್ನು ಆ ಹಣ್ಣು ಕೂಡ ಸರಿಯಾಗಿ ಜೋಡಿಸ್ಕೊಂಡಿದ್ರಲ್ಲ, ಸರಿಯಾಗಿ ವೀಡಿಯೋ ಮಾಡೋರು ಕೂಡ ಇರಲಿಲ್ಲ ನನಗೆ. ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಈಗ ನಾನು ದೇವ್ರ ಮನೇಲಿ ದೇವ್ರಿಗೆಲ್ಲ ಕುಂಕುಮಾರ್ಚನೆ ಮತ್ತು ಏನೋ ಆರತಿ ಬೆಳಗ್ಗೆ ಅದಾದಮೇಲೆ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಇಲ್ಲಿ ಟೆರೆಸ್ ಮೇಲೆ ಬಂದಿದ್ದೀನಿ. ಟೆರೆಸ್ ಮೇಲೆ ಬಂದರೆ ನನಗೆ ಶಾಕ್ ಆಗಿಬಿಡ್ತು. ಹಬ್ಬದ ದಿನ ಅದೆಷ್ಟು ಹೂವು ಬಿಟ್ಟಿತ್ತು ಅಂದರೆ ಈ ಈ ಕಲರು ದಾಸವಾಳ ಹೂವು ಒಂದು ಹತ್ತರಿಂದ ಹದಿನೈದು ಹೂವು ಬಿಟ್ಟಿತ್ತು. ಸಾಕಷ್ಟು ಹೂವು ನೋಡ್ಬೋದು ನೀವು. ಇವಾಗ ನಾನು ಬೌಲಲ್ಲಿ ಹೂವನ್ನ ಎಷ್ಟೊಂದು ಬಿಡಿಸ್ಕೊಂಬರ್ತೀನಿ ಅಂತ ಬಿಡಿಸಿ ಬಿಡಿಸಿನೇ ಸಾಕಾಗ್ತಾಯಿತ್ತು. ಈ ಬಿಸಿಲು ಮೊದಲೇ ಬಿಸಿಲು ಬೇರೆ, ಅದರಲ್ಲಿ ಇಷ್ಟೊಂದು ಹೂವು ಬಿಡಿಸ್ಬೇಕಂದ್ರೆ ಸಖತ್ತು ಬಿಡಿಸಿ ಬಿಡಿಸಿ ಸಾಕಂತ ಅನಿಸ್ತಾಯಿತ್ತು. ನೋಡ್ತಾ ಇರ್ಬೋದು ಅದೆಷ್ಟೊಂದು ಹೂವು ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಕೆಳಗಡೆ ಅಮ್ಮ ಅಡುಗೆ ಎಲ್ಲ ಮಾಡ್ತಾಯಿದ್ರು. ನಾನು ಪೂಜೆ ಎಲ್ಲ ಮುಗಿಸಿ ಹೂವನ್ನ ಕಿತ್ಕೊಂಡು ಹೋಗೋಣ ಬಾ ಅಂತೇಳಿ ನಮ್ಮ ಯಜಮಾನ್ರು ಹೇಳಿದರು. ಸರಿ, ಹೂವನ್ನ ಕಿತ್ಕೊಂಡು ಬಂದೆ. ಸೊ ನೋಡ್ಬೋದು ನೀವು ಮನೇಲಿ ಎಷ್ಟು ಹೂವು ಇಟ್ಟಿದ್ದೀವಿ ಅಂತ. ಇನ್ನು ಇಲ್ಲಿ ನಾನು ಡೆಕೋರೇಷನ್ ಏನೂ ಮಾಡಿಲ್ಲ ಈ ಸಲ ಗೋಡೆಗೆ. ಬರೀ ನಮ್ಮನೇಲಿ ರೋಸಾ ಹೂವು ಬೆಳೆದಿರೋದನ್ನ ಗೋಡೆಗೆ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ನಾನು ದೇವ್ರಿಗೆ ಅಲಂಕಾರ ಮಾಡ್ಕೊಂಡಿದ್ದೀನಿ. ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಡೀ ರಾತ್ರಿ ನಿದ್ದೆ ಕಟ್ಕೊಂಡು ಇದನ್ನೆಲ್ಲ ಮಾಡಿದ್ದೀನಿ. ಸೊ ಹಾಗೆ ನಮ್ಮನೇಲಿ ರಂಗೋಲಿ ಕೂಡ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಬೇಗ ಆಗಬೇಕಾಗಿತ್ತಲ್ವ, ಹಾಗಾಗಿ ನಾನು ಡೈಲಿ ಹಾಕೋಂಥ ರಂಗೋಲಿನೇ ಲೋಟ್ ಕಮಲದ ಹೂವನ್ನ ರಂಗೋಲಿ ಹಾಕ್ಕೊಂಡಿದ್ದೀನಿ.
ಆ ದಾಸವಾಳ ಹೂವನ್ನ ದೇವ್ರ ಮನೇಲಿ ಎಲ್ಲೂ ಇಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಇವಾಗ ಅಲಂಕಾರ ಮಾಡಿರೋದೇ ಸಾಕು, ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಆ ಹೂವು ಬಿಟ್ಟಿತ್ತಲ್ವ ದಾಸವಾಳ ದಾಸವಾಳ ಹೂವು, ಅದು ಪಕ್ಕದ ಮನೆಯವ್ರಿಗಾದರೂ ಕೊಟ್ಟಿದ್ದರೆ ಚೆನ್ನಾಗಿರ್ತಿತ್ತೇನೋ ಅನಿಸ್ತು. ಇವರು ನಮ್ಮ ಪಕ್ಕದ ಮನೇಲಿ ಎದುರುಗಡೆ ಮನೆಯವರು, ಅವರು ಬ್ರಾಹ್ಮಣ್ ಆಂಟಿ, ವರಮಹಾಲಕ್ಷ್ಮಿ ಮಾಡಲ್ಲ ಅವರು, ಅಟ್ಲೀಸ್ಟ್ ಅವ್ರಿಗಾದ್ರು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತು. ನಮ್ಮ ಮನೇಲೇ ಎಲ್ಲ ಫೋಟೋಗಳಿಗೂ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಅಜ್ಜಿ ತಾತನ ಫೋಟೋಕ್ಕೆ, ಹಾಗೆ ಕೃಷ್ಣನ ಫೋಟೋಕ್ಕೆ, ಮನೇಲಿ ಎಲ್ಲೆಲ್ಲಿ ಫೋಟೋಗಳು ನೇತಾಕಿದ್ದೀವೋ ಎಲ್ಲದಕ್ಕೂ ಹಾಕಿದ್ದೆ. ಇನ್ನೊಂದು ಕಡೆ ನಮ್ಮಮ್ಮ ಅಂತೂ ಬೆಳಗ್ಗೆಯಿಂದ ಎರಡೆರಡು ಪಾತ್ರೆ ಎರಡೆರಡು ಪಾತ್ರೆ ಬಿದ್ದಂಗೆಲ್ಲ ತೊಳೆಯೋದು ಬಿದ್ದಂಗೆಲ್ಲ ತೊಳೆಯೋದು, ಬರೀ ಇದೇ ಕೆಲಸ ಮಾಡ್ತಾಯಿದ್ರು. ನೆಕ್ಸ್ಟ್ ಮಧ್ಯಾಹ್ನ ಊಟಕ್ಕೆ ಅಮ್ಮ ಬೆಳಗ್ಗೆನೇ ಮ ಒಬ್ಬಟ್ಟು ಇದು ಬೆಳಗ್ಗೆ ಟಿಫನ್ ಮಾಡ್ಕೊತಾನೇ ಒಬ್ಬಟ್ಟಿಗೆಲ್ಲ ಬೇಯಿಸಿಟ್ಟಿದ್ರು. ನಾನು ಹೂರ್ಣ ಎಲ್ಲ ರುಬ್ಬಿಟ್ಟಿದ್ದೆ. ಆಮೇಲೆ ಸಾಂಬಾರು ಅನ್ನ ಬೆಳಗ್ಗೆನೇ ಆಗಿತ್ತು. ಸರಿ, ಟಿಫನ್ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಒಂದು ಹನ್ನೆರಡು ಗಂಟೆ ಹಾಗೆ ಸಿಕ್ಕಾಪಟ್ಟೆ ಸೊಂಟ ನೋವು, ನಿದ್ದೆ ಬೇರೆ ಕಟ್ಟಿದ್ನಲ್ಲ, ಸಿಕ್ಕಾಪಟ್ಟೆ ಸೊಂಟ ನೋವು ಬರ್ತಿತ್ತು, ಹಾಗೆ ನಿದ್ದೆ ಕೂಡ ಬರ್ತಿತ್ತು. ಪೂಜೆ ಎಲ್ಲ ಆಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಜಸ್ಟ್ ಒಂದು ಹಾಫ್ ಆನ್ ಅವರ್ ಮಲ್ಕೊಂಡು ಆಮೇಲೆ ಎದ್ದು ಅಡುಗೆ ಮಾಡೋಣ ಅಂತ ಅಂದ್ಕೊಂಡ್ರೆ ಒಂದು ಗಂಟೆಗೆ ಎದ್ದುಬಿಟ್ಟಿದ್ದೀನಿ. ಸರಿ, ಇನ್ನು ಬಂದು ಪಟಾಫಟ್ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮಮ್ಮ ಕೂಡ ಬಂದರು. ನಾನು ಕೋಸಂಬರಿ ಮತ್ತು ಕಡಲೆಕಾಳು ಉಸ್ಲಿ ಅದನ್ನು ಕಾಳುಗೊಜ್ಜು ಮಾಡಬೇಕಾಗಿತ್ತು. ಕಾಳನ್ನು ನೈಟ್ ನೆನೆಸೋದು ಮರ್ತುಬಿಟ್ಟಿದ್ದೆ, ಅದಕ್ಕೋಸ್ಕರ ಕಾಳು ಉಸ್ಲಿ ಮಾಡಿ, ಆಮೇಲೆ ಕೋಸಂಬರಿ ಮಾಡಿ, ಆಮೇಲೆ ಪಕೋಡ ಮಾಡಿ, ಸೊ ಇನ್ನೊಂದು ಯಾವುದೋ ಪಲ್ಯ ಮಾಡಿ, ಆಮೇಲೆ ಒಬ್ಬಟ್ಟು ಒಬ್ಬ ಅನ್ನ ಸಾಂಬಾರು ಮಾಡಿದ್ದೆ. ಚಿತ್ರಾನ್ನ ಬೆಳಗ್ಗೆನೇ ಮಾಡಿದ್ವಲ್ಲ, ಅದಕ್ಕೋಸ್ಕರ ಇನ್ನು ರೈಸ್ ಐಟಮ್ ಬೇರೆ ಇನ್ನೇನು ಬೇಡ ಅಂತ ಅನ್ ಕ್ಯಾರೆಟ್ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಬೆಳಗ್ಗೆನೂ ಚಿತ್ರಾನ್ನನೇ ಮಾಡಿದ್ವಲ್ಲ, ಅದಕ್ಕೋಸ್ಕರ ಬೇಡ ಅಂದರು ಮನೆಯಲ್ಲಿ, ಹಾಗಾಗಿ ಮಾಡೋಕ್ಕೋಗಲಿಲ್ಲ. ಸೊ ಈ ಥರ ನಾನು ಡೆಕೋರೇಷನ್ ಮಾಡಿದ್ದೆ ಫ್ರೆಂಡ್ಸ್.
ನಾನು ಹೇಳಿದ್ನಲ್ಲ, ಸಾಂಪ್ರದಾಯಿಕವಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾವುದೇ ರೀತಿ ಆಡಂಬರ ಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ದುಡ್ಡು, ಒಡವೆ, ಚಿನ್ನ ಈ ಥರ ಎಲ್ಲ ಏನೂ ಇಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಈ ರೀತಿಯಾಗಿ ನಾನು ಇಟ್ಟು ಮಾಡಿದ್ದೀನಿ. ನೆಕ್ಸ್ಟು ಇವಾಗ ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಹಸಿರು ಸೀರೆಯಲ್ಲಿ ಉಟ್ಕೊಂಡಿದ್ದೆ, ಈಗ ಈ ರೇಷ್ಮೆ ಸೀರೆ ಉಟ್ಕೊಂಡಿದ್ದೀನಿ. ಇದು ನಮ್ಮೂರಲ್ಲೇ ನೇಯಿಸಿದ್ದು, ಬರೀ ಐದು ಸಾವಿರ ರೂಪಾಯಿ. ಎಷ್ಟು ಗಟ್ಟಿ ಇದೆ ಈ ಸ್ಯಾರಿ ಅಂತಂದರೆ ಅಷ್ಟು ಗಟ್ಟಿ ಇದೆ. ಸೊ ಇವಾಗ ರೇಷ್ಮೆ ಸೀರೆ ಉಟ್ಕೊಂಡು ಪ್ರತಿ ವರ್ಷ ಸಂಜೆ ಟೈಮು ಒಂದು ರೇಷ್ಮೆ ಸೀರೆ ಉಟ್ಕೊಂಡು ಪೂಜೆ ಮಾಡಿದ್ರೆ ನನಗೆ ಸಮಾಧಾನ ಅಂತ ಅನಿಸುತ್ತೆ. ಹೋದ ವರ್ಷವೂ ನೋಡಿರ್ಬೋದು, ಬ್ಲೂ ಕಲರ್ ರೇಷ್ಮೆ ಸೀರೆ ಉಟ್ಕೊಂಡಿದ್ದೆ. ಈ ಸಲ ನಮ್ಮಮ್ಮ ಇದು ಚೆನ್ನಾಗಿ ಕಾಣಿಸಲ್ಲ, ಬಿಚ್ಚು ಬಿಚ್ಚು ಅಂತಿದ್ರು. ಆಮೇಲೆ ಉಟ್ಕೊಂಡು ರೆಡಿ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಬಿಡು ಬೇಡ ಅಂತ ಅಂದರು. ಸರಿ, ಮೇಲ್ಗಡೆ ಹೋಗಿ ಒಂದಷ್ಟು ಫೋಟೋ ಶು ಫೋಟೋಗಳು ಕೂಡ ಒಡ್ಸ್ಕೊಳ್ಳೋಣ ಅಂತ ಹೋದೆ, ಆದರೆ ಮಳೆ ಶುರುವಾಗ್ಬಿಡ್ತು. ಸರಿ, ಇನ್ನೇನು ಮಾಡೋದು ಅಂತೇಳಿ ವಾಪಸ್ ಬಂದು ಸೊ ಇವಾಗ ದೇವ್ರಿಗೆ ದೀಪ ಹಚ್ಚೋದೇನೂ ಇರಲಿಲ್ಲ, ಬೆಳಗ್ಗೆಯಿಂದ ಉರಿತಾಯಿತ್ತು, ಅದಕ್ಕೆ ಜಸ್ಟ್ ಎಣ್ಣೆ ಹಾಕೋದಷ್ಟೇ. ಇನ್ನು ಹೊಸ್ಲಿಗೆ ದೀಪ ಹಚ್ಚಿಡ್ಬೇಕಲ್ವ, ಅದಕ್ಕೋಸ್ಕರ ಇವಾಗ ಬ ದೀಪ ತೊಗೊಂಡೋಗೋಣ ಅಂತೇಳಿ ಬಂದಿದ್ದೀನಿ. ಈ ಸೀರೆ ಉಟ್ಕೊಂಡ್ರೆ ಸ್ವಲ್ಪ ಆ ರಂಗೋಲಿ ಎಲ್ಲ ಕೆಟ್ಟೋಗ್ಬಿಡುತ್ತೆ ಅನ್ನೋ ಚಿಂತೆ. ಹಾಗಾಗಿ ಮತ್ತು ಈ ಎಣ್ಣೆ ಗಿಣ್ಣೆ ಹಿಡ್ಕೊ ಮುಟ್ಟಿರ್ತೀವಲ್ಲ, ಸೀರೆ ಟಚ್ ಮಾಡಿಕೊಂಡ್ರೆ ಸೀರೆಗಾಗ್ಬಿಡುತ್ತೆ ಅಂತ ಚಿಂತೆ. ನಾನು ಸ್ಯಾರಿ ಪಿನ್ನೆಲ್ಲ ಮಾಡ್ಕೊಂಡಿರಲಿಲ್ಲ, ಹಂಗೆ ಒಂದು ಒಂದು ಒಂದೆಳೆನೇ ಬಿಟ್ಕೊಂಡ್ಬಿಟ್ಟಿದ್ದೆ. ಇದು ಒಂದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಸೀರೆ ಅದನ್ನು ನೆರಿಗೆ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅನಿಸ್ತಾಯಿತ್ತು, ಅದಕ್ಕೆ ಹಾಗೆ ಬಿಟ್ಕೊಂಡಿದ್ದೆ. ಈ ಥರನೂ ಇರಲಿ ಬಿಡು, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಹೊಸ್ಲಿಗೆ ನಾನು ದೀಪ ಹಚ್ಚಿ ಅದಾದಮೇಲೆ ಹೋಗಿ ಒಳಗಡೆ ಹೋಗಿ ಅಲ್ಲಿ ದೇವ್ರಿಗೆ ನಮಸ್ಕಾರ. ಬೆಳಗ್ಗೆನೇ ಕುಂಕುಮಾರ್ಚನೆ ಅದೆಲ್ಲ ಮಾಡಿದ್ದೆ. ಹಾಗಾಗಿ ಇನ್ನೇನು ಜಸ್ಟು ಸಂಜೆ ಮುಸ್ಸಂಜೆ ಹೊಸ್ಲಿಗೆ ಪೂಜೆ ಮಾಡಿ ಮತ್ತು ಒಂದು ಆರತಿ ಮತ್ತು ಒಂದು ಧೂಪ ಹಾಕಿದ್ರೆ ಸಾಕು ಅಂತ ಅಂದ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ನನಗೆ ಈ ಕಲರ್ ರೇಷ್ಮೆ ಸೀರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನ ಉಟ್ಕೊಂಡೆ. ಇನ್ನೂ ಗ್ರೀನ್ ಕಲರ್ ಸ್ಯಾರಿ ರೇಷ್ಮೆ ಸೀರೆ ಇತ್ತು, ಅದನ್ನ ಉಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇದನ್ನು ತುಂಬ ವರ್ಷ ಆಯಿತು ಉಟ್ಕೊಂಡು, ಅದಕ್ಕೋಸ್ಕರ ಇದನ್ನೇ ಉಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ ನಾನು. ಇದು ಸಂಜೆ ಪೂಜೆ. ಆಮೇಲೆ ನಮ್ಮನೇಲಿ ಯಾರ್ಯಾರು ಅರ್ಶಿನ ಕುಂಕುಮಕ್ಕೆ ಬಂದಿದ್ದರು ಅವ್ರನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ಇಲ್ಲಿ ಯಾರಿಗೂ ಅಕ್ಕಪಕ್ಕದಲ್ಲೂ ಕೂಡ ಅಷ್ಟೇ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿಲ್ಲ. ಹಾಗಾಗಿ ಅವ್ರನ್ನ ಯಾರನ್ನೂ ನಾನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ. ಸುಮ್ಮನೆ ಯಾಕೆ ಅವ್ರಿಗೆ ಕಂಫರ್ಟಬಲ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಹಾಗಾಗಿ ಯಾರನ್ನೂ ಆ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ನಾನು. ಸೊ ಈಗ ಹೊರಗಡೆದೆಲ್ಲ ಪೂಜೆ ಆಯಿತು. ನೆಕ್ಸ್ಟ್ ಇವಾಗ ಒಳಗಡೆ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಸ್ಯಾರಿ ತೂಕ ಅನ್ನಿಸ್ತಾ ಇತ್ತು, ಅದು ದಪ್ಪವಾಗಿ ನೇಯ್ದು ನೇಯ್ದಿದ್ದಾರಲ್ವ, ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಒಂಥರ ಈ ಟಾರ್ಪಲ್ ಬರುತ್ತಲ್ವ ಆ ಥರ ಅನ್ನಿಸ್ತಾ ಇತ್ತು, ಗಟ್ಟಿಯಾಗಿದೆ ರೇಷ್ಮೆ ಸೀರೆ ಹಾಗಾಗಿ. ಸೊ ಈಗ ಒಳಗಡೆ ಪೂಜೆ ಮಾಡ್ತಾಯಿದ್ದೀನಿ.
ಇಡೀ ರಾತ್ರಿ ನಾನು ನಿದ್ದೆಗಟ್ಟಿ ಈ ರೀತಿಯಾಗಿ ಅಲಂಕಾರ ಮಾಡ್ಕೊಂಡಿದ್ದೆ ಅಮ್ಮನವ್ರಿಗೆ. ಸೊ ಇದಿಷ್ಟು ನಾನು ಮಾಡ್ಕೊಂಡಿದ್ದಂಥ ಏನು ಡೆಕೋರೇಷನ್ನು. ನಮ್ಮ ಗಿಡದಲ್ಲೇ ಬಿಡುವಂಥ ರೋಸಾ ಹೂವಿಂದ ಈ ಥರ ಸಿಂಪಲಾಗಿ ಡಿಸೈನ್ ಮಾಡ್ಕೊಂಡಿದ್ದೆ. ಹಾಗೆ ನಮ್ಮನೆ ದೇವ್ರ ಮನೆ ಡೋರ್ಗೆ ಅಷ್ಟಲಕ್ಷ್ಮಿಯರ್ ಇದು ಪ್ಲೇಟ್ನ ಕೂರಿಸಿದ್ದೀವಲ್ಲ, ಅದು ಹೇಗಿದೆ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಅಮ್ಮನವರು ಸಿರಿ ಸಂಪತ್ತನ್ನು ಕೊಟ್ಟು ಹಾಗೆ ನೀವು ಕಂಡ ಕನಸೆಲ್ಲ ನನಸಾಗಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.